ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದೇ ಹೆಸರಿನ ಲಕ್ಷಾಂತರ ಜನರಿರುವಾಗ ದೇವರು ಎಲ್ಲರ ತಪ್ಪುಗಳನ್ನು ಹೇಗೆ ಗುರುತಿಸಲು ಸಾಧ್ಯ?
ಈ ಜಗತ್ತಿನಲ್ಲಿ ಲಕ್ಷಾಂತರ ಜನ ಇದ್ದಾರೆ, ಒಂದು 800 ಕೋಟಿ ಜನ ಇರ್ಬೋದು. ಇವರನ್ನೆಲ್ಲ ದೇವರು ಹೆಂಗೆ ಗಮನಿಸ್ತಾನೆ, ಇವರು ಮಾಡೋ ತಪ್ಪುಗಳನ್ನೆಲ್ಲ ಹೆಂಗೆ ರೆಕಾರ್ಡ್ ಮಾಡ್ಕೊಳ್ತಾನೆ, ಹೆಂಗೆ ಶಿಕ್ಷೆ ಕೊಡೋಕ್ಕೆ ಸಾಧ್ಯ? ಇದು ಕೆಲವರಲ್ಲಿ ಕಾಡುವಂತಹ ಪ್ರಶ್ನೆನೇ. ಯಾರು ದೇವರು ಇಲ್ಲ ಅಂತ ವಾದ ಮಾಡ್ತಾರಲ್ಲ, ಅವ್ರಿಗೆ ಮೊದಲು ಕಾಡುವಂತಹ ಪ್ರಶ್ನೆ ಇದು. ಎಷ್ಟು ಕೋಟಿ ಜನ ಇದ್ದಾರಪ್ಪ, ಎಷ್ಟು ದೇಶಗಳಿದೆ, ಎಷ್ಟು ಕೋಶಗಳಿದೆ, ಎಷ್ಟೆಷ್ಟಿದ್ದಾರೆ, ಎಷ್ಟು ಜನಸಂಖ್ಯೆ ಇದೆ, ಇವರು ಎಲ್ಲರ ರೆಕಾರ್ಡ್ನ ದೇವರು ಹೆಂಗೆ ಇಟ್ಕೊಳ್ಳೋಕೆ ಸಾಧ್ಯ? ಅವ್ರು ಏನು ತಪ್ಪು ಮಾಡಿದ್ರು, ಏನು ಪಾಪ ಮಾಡಿದ್ರು, ಅದನ್ನೆಲ್ಲ ಹೆಂಗೆ ಲೆಕ್ಕ ಹಾಕ್ಕೊಳ್ಳೋಕೆ ಸಾಧ್ಯ? ಹೌದು, ಎಲ್ಲರೂ ಕೂಡ ಇದು ಅನಿಸುವಂಥದ್ದೇನೆ. ನೋಡಿ, ಪರಮಾತ್ಮ ಶಿವ ಜಗತ್ತಿನಲ್ಲಿ ಎಷ್ಟು ಕೋಟಿ ಜನ ಇದ್ದಾರೋ ಅಷ್ಟು ಕೋಟಿ ಜನಕ್ಕೂ ಸಪರೇಟ್ ಐಡೆಂಟಿಟಿ ಕೊಟ್ಟಿದ್ದಾನೆ, ಸಪರೇಟ್ ಗುರುತುಗಳನ್ನು ಕೊಟ್ಟಿದ್ದಾನೆ. ನಾವು ಹೆಂಗೆ ಒಂದು ಸ್ಕೂಲ್ ನಡೆಸೋರು ಅಥವಾ ಒಂದು ಫ್ಯಾಕ್ಟ್ರಿ ನಡೆಸೋರು, ಒಂದು ಸಾಫ್ಟ್ವೇರು ಕಂಪ್ನಿ ನಡೆಸೋರು ಪ್ರತಿಯೊಬ್ಬರಿಗೂ ಒಂದೊಂದು ಗುರುತಿನ ಚೀಟಿ ಕೊಡ್ತಾರೆ, ಒಂದು ಐಡೆಂಟಿ ಕಾರ್ಡ್ ಕೊಡ್ತಾರೆ. ಹಾಗೆ ಪರಮಾತ್ಮ ಈ ಭೂಮಿಗೆ ಕಳಿಸ್ಬೇಕಾದರೆ ಎಲ್ಲರಿಗೂ ಕೂಡ ಒಂದು ಐಡೆಂಟಿ ಕಾರ್ಡ್ ಕೊಟ್ಟೇ ಕಳಿಸಿದ್ದಾನೆ, ಒಂದು ಐಡೆಂಟಿಟಿ, ಒಂದೊಂದು ಗುರುತನ್ನು ಕೊಟ್ಟೇ ಕಳಿಸಿದ್ದಾನೆ. ನಾವು ಸಾಮಾನ್ಯವಾಗಿ ಈ ಲೌಕಿಕ ಜಗತ್ತಲ್ಲಿ ಏನು ಮಾಡ್ತೀವಿ ಅಂತಂದರೆ, ಒಬ್ರನ್ನೊಬ್ಬರನ್ನ ಗುರುತಿಟ್ಕೊಳ್ಳೋದಕ್ಕೋಸ್ಕರ ಅವ್ರ ಹೆಸರೇನಪ್ಪ, ಹಾಂ ಇಂಥದ್ದು, ಅವ್ರ ತಂದೆ ಹೆಸರು ಇಂಥದ್ದು, ಅವ್ರ ತಾಯಿ ಹೆಸರು ಇಂಥದ್ದು, ಹಾಂ ಇನ್ನು ಮಹಿಳೆಗಳಾದರೆ ನಿನ್ನ ಗಂಡ ಇದ್ದಾನಾ, ಹಾಂ ಗಂಡನ ಹೆಸರು, ವಿಧವೆಯಾಗಿದ್ದರೆ late, wife of, son of, Kom, bin, ಈ ರೀತಿಯೆಲ್ಲ ನಾವು ಬರ್ಕೊಳ್ತೀವಿ ಅವ್ರದ್ದು ಗುರುತು ಇಟ್ಕೊಳ್ಳಿಕ್ಕೋಸ್ಕರ. ಇನ್ನು ಇದೂ ಸಾಲದು ಅಂಥೇಳಿ ಒಂದೇ ಹೆಸರಿನವ್ರು ಇಬ್ಬರು ಇದ್ದುಬಿಟ್ರೆ, ಒಂದೇ ತಾಯಿ ಒಂದೇ ತಂದೆ ಥರ ಇನ್ನಿಬ್ಬರು ಇದ್ದುಬಿಟ್ರೆ ಅಂತ ಹೇಳಿಬಿಟ್ಟು ಏನು ಮಾಡ್ತೀವಿ, ಅವರ ಪರಿಚಯ ವ್ಯಕ್ತಿಗಳದನ್ನು ಕೂಡ ಅಡ್ರೆಸ್ ತೊಗೊಳ್ತೀವಿ. ಇವು ಕೆಲವು ಬ್ಯಾಂಕ್ಗಳು ಹಾಗೆ ಮಾಡ್ತಾರೆ. ಬ್ಯಾಂಕ್ ಲೋನ್ ಕೊಡುವಾಗ ಇವರು ಎಷ್ಟೇ ಪ್ರೂಫ್ಗಳು ಕೊಟ್ಟರು ಕೂಡ ಬ್ಯಾಂಕ್ನವರು ನಿಮ್ಮದು ಯಾವ್ದಾರು ನಿಮ್ಮ ಪರಿಚಯ ವ್ಯಕ್ತಿಗಳ ಒಂದಿಬ್ಬರು ವಿಳಾಸ ಕೊಡ್ರಿ, ಫೋನ್ ನಂಬರ್ ಕೊಡ್ರಿ ಅಂತಾರೆ. ಅಥವಾ ಅವರ ಕುಟುಂಬಗಳು ನಿಮ್ಮ ಹಿನ್ನೆಲೆ ಹೇಳ್ರಿ, ನಿಮ್ಮ ಸರ್ನೇಮ್ಗಳೇ, ನಿಮ್ಮ ಕುಟುಂಬದ ಸರ್ನೇಮ್ ಹೇಳ್ರಿ ಅಂತಾರೆ. ಇಷ್ಟೆಲ್ಲ ನಾವೇ ಈ ಲೌಕಿಕ ಜಗತ್ತಲ್ಲಿ ಈ ವ್ಯವಸ್ಥೆಗಳು ಇಟ್ಕೊಂಡಿರುವಾಗ ಆ ಪರಮಾತ್ಮ ಶಿವ ಹ್ಯಾಮಾರ್ತಾನ? ಖಂಡಿತ ಹ್ಯಾಮಾರೋದಿಲ್ಲ. ಈ ಮನುಷ್ಯ ಭೂಮಿಗೆ ಬರುವಾಗ ಕರೆಕ್ಟಾಗಿರ್ತಾನೆ, ಭೂಮಿಗೆ ಬರಬೇಕಾದ್ರೆ ಬಹಳ ಕರೆಕ್ಟಾಗಿರ್ತಾನೆ. ಯಾಕೆ ಅಂತಂದರೆ ಅವನು ದೇವಲೋಕದಿಂದ ಬರ್ತಾನೆ, ಆ ಶಿವಲೋಕದಿಂದ ಬರ್ತಾನೆ. ಆ ಶಿವಲೋಕದಿಂದ ಬರುವಾಗ ಅವನಿಗೆ ಎಲ್ಲ ಸದ್ಗುಣಗಳಿರ್ತಾವೆ. ಆ ಪರಮಾತ್ಮ ಎಲ್ಲರಿಗೂ ಆ ಸದ್ಗುಣಗಳನ್ನು ಕೊಟ್ಟೇ ಭೂಮಿಗೆ ಕಳಿಸ್ತಾನೆ. ಇವರು ಕಳ್ಕೊತ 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 ಆ ಸದ್ಗುಣಗಳನ್ನು ಕೆಟ್ಟವ್ರಾಗ್ತಾರಲ್ಲ, ಯಾವಾಗ ಉಲ್ಟಾ ಹೊಡಿತಾರೋ ಈ ಜನ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದಂಥ ಐಡೆಂಟಿಟಿ, ಅವರದೇ ಆದಂಥ ಐಡೆಂಟಿ ಕಾರ್ಡ್ಗಳನ್ನು ಕೊಡ್ತಾನೆ. ಎಂತೆಂಥ ಐಡೆಂಟಿ ಕಾರ್ಡ್ ಕೊಡ್ತಾನೆ ಅಂತಂದರೆ ನೋಡ್ರಿ, ಕಣ್ಣುಗಳು, ಕಣ್ಣು ಅನ್ನುವಂಥದ್ದು ಕೂಡ ಒಂದು ಐಡೆಂಟಿಟಿ ಕಾರ್ಡು. ಒಬ್ಬರ ಕಣ್ಣಿದ್ದಂಗೆ ಇನ್ನೊಬ್ಬರ ಕಣ್ಣಿರುವುದಿಲ್ಲ. ಇಡೀ ಜಗತ್ತಲ್ಲಿ 800 ಕೋಟಿ ಜನ ಇದ್ದರೆ ಆ 800 ಕೋಟಿ ಜನದ ಕಣ್ಣು ಕೂಡ ಸಪ್ರೇಟ್ ಸಪ್ರೇಟ್, ಅದು ಒಂದು ಐಡೆಂಟಿ ಕಾರ್ಡ್ ಇದ್ದಂಗೆ. ಇನ್ನು ಧ್ವನಿ, ಒಬ್ಬರ ಧ್ವನಿ ಇದ್ದಂಗೆ ಇನ್ನೊಬ್ಬರ ಧ್ವನಿ ಇಲ್ಲ. ಎಷ್ಟು ಕೋಟಿ ಜನಸಂಖ್ಯೆ ಇದೆಯೋ ಅಷ್ಟೂ ಕೋಟಿ ಜನಸಂಖ್ಯೆಗೆ ಒಂದೊಂದು ಧ್ವನಿ ಕೊಟ್ಟಿದ್ದಾನೆ. ಇನ್ನು ಬೆರಳಚ್ಚು, ಹೆಬ್ಬೆಟ್ಟು, ಈ ಹೆಬ್ಬೆಟ್ಟು ಗುರುತಿದೆಯಲ್ಲ, ಈ ಗುರುತು ಈಗ ನಮ್ಮದಿದ್ದಂಗೆ ಈ ಜಗತ್ತಲ್ಲಿ ಇನ್ಯಾರ್ದು ಇಲ್ಲ. ಸಪ್ರೇಟ್ ಸಪ್ರೇಟ್, ಎಲ್ಲರಿಗೂ ಸಪ್ರೇಟ್ ಸಪ್ರೇಟು. ಇನ್ನು ತಲೆ ಕೂದಲು, ಈ ತಲೆ ಕೂದಲನ್ನು ಕೂಡ ಸಪ್ರೇಟ್ ಮಾಡಬಹುದು. ತಲೆ ಕೂದಲನ್ನು ಸಹ ಇಂಥವ್ರದ್ದೇ ಕೂದಲು ಅಂತ ಹೇಳಿಬಿಟ್ಟು ಕಂಡುಹಿಡಿಬೋದು. ಇವೆಲ್ಲ ಬಯೋಮೆಟ್ರಿಕ್ ಮಾಪನಗಳಲ್ಲಿ ಮಾಡ್ತಾರೆ. ಬಯೋಮೆಟ್ರಿಕ್ ಮಾಪನಗಳು ಇವೆಲ್ಲವೂ ಕೂಡ. ಈಗ ಇತ್ತೀಚೆಗೆ ನಮಗೆ ಆಧಾರ್ ಕಾರ್ಡ್ ಬಂತು. ಆಧಾರ್ ಕಾರ್ಡಲ್ಲಿ ಬರೀ ಬೆರಳಚ್ಚಷ್ಟೇ ತಗೊಳ್ಳಲ್ಲ ಅವನು. ಅವನು ಏನು ಮಾಡ್ತಾನೆ ಅಂತಂದರೆ ಕಣ್ಣನ್ನು ತಗೊಳ್ತಾನೆ. ಒಬ್ಬರ ಕಣ್ಣಿದ್ದಂಗೆ ಒಬ್ಬರ ಕಣ್ಣು ಇರೋಲ್ಲ. ಜಗತ್ತಲ್ಲಿ ಒಬ್ಬರ ಕಣ್ಣೇನಿದೆ, ಈಗ ನನ್ನ ಕಣ್ಣೇನಿದೆ ಜಗತ್ತಲ್ಲಿ ಯಾರಿಗೂ ಇಲ್ಲ. ನನ್ನ ಧ್ವನಿ ಏನಿದೆ ಯಾರಿಗೂ ಇಲ್ಲ. ನನ್ನ ಬೆರಳಚ್ಚೇನಿದೆ ಬೇರೆ ಯಾರಿಗೂ ಇಲ್ಲ. ತಲೆ ಕೂದಲು ಏನಿದೆ ಬೇರೆಯವ್ರಿಗೆ ಈ ತಲೆ ಕೂದಲು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಇದೆ, ಅದು ಶರೀರದ ವಾಸನೆ. ಈ ಬೆವರು ವಾಸನೆ ಅಂತಲಾರಿರ್ಬೋದು, ಅಥವಾ ಪ್ರತಿಯೊಂದು ಶರೀರಕ್ಕೂ, ಪ್ರತಿಯೊಬ್ಬರ ಶರೀರಕ್ಕೂ ಕೂಡ ತನ್ನದೇ ಆದಂಥ ವಾಸನೆ ಇದೆ. ಆ ವಾಸನೆಯಿಂದಲೇ ಕಳ್ಳರು ನಾಯಿಗಳ ಸಪೋರ್ಟಿಂದ ಕಳ್ಳರನ್ನ ಹಿಡಿಯೋದು ಪೊಲೀಸ್ನವರು. ಆ ನಾಯಿಗಳನ್ನ ಕರ್ಕೊಂಡು ಬರ್ತಾರೆ. ಯಾವ ಕಳ್ಳ ಎಲ್ಲಿ ಕಳ್ಳತನ ಮಾಡಿದ್ನೋ ಅಲ್ಲಿ ಬಿಡ್ತಾರೆ ಆ ನಾಯಿನ. ಆ ನಾಯಿ ಏನು ಮಾಡ್ತದೆ, ಆ ಶರೀರದ ವಾಸನೆ ತಗೊಳುತ್ತೆ. ಆ ವಾಸನೆ ತಕ್ಕೊಂಡು ಆ ಕಳ್ಳ 100 ಜನಗಳ ಮಧ್ಯದಲ್ಲಿದ್ರೂ ಕೂಡ ಹೋಗಿ ಅವನ್ನೇ ಗುರುತಿಸುತ್ತೆ. ಹೀಗೆ ಪರಮಾತ್ಮ ಶಿವ ಕಣ್ಣು ಬೇರೆ ಕೊಟ್ಟ, ಧ್ವನಿ ಬೇರೆ ಕೊಟ್ಟ, ಬೆರಳಚ್ಚು ಬೇರೆ ಕೊಟ್ಟ, ತಲೆ ಕೂದಲು ಬೇರೆ ಕೊಟ್ಟ, ಶರೀರದ ವಾಸನೆ ಬೇರೆ ಕೊಟ್ಟ, ಇವೆಲ್ಲವನ್ನು ಕೊಟ್ಟು ಎಲ್ಲರನ್ನು ಕೂಡ ಅಳಿತಾನೆ, ಎಲ್ಲರನ್ನೂ ನೋಡ್ತಾನೆ. ಯಾರು ಪಾಪ ಮಾಡಿದ್ರೂ ಕೂಡ ತಪ್ಪಿಸ್ಕೊಳ್ಳೋಕ್ಕೆ ದೇವ್ರ ಮುಂದೆ ಆಗೋದಿಲ್ಲ. ಯಾಕೆ ಅಂತಂದರೆ ಅವನು ಸರ್ವಶಕ್ತ, ಅವನು ಮಹಾಯುಕ್ತ. ಅವನಿಗೆ ಈ ಜಗತ್ತನ್ನೇ ರಚಿಸಿ ಈ ಜಗತ್ತಿನ ಮೂಲೆ ಮೂಲೆನೂ ಕೂಡ ಅವನಿಗೆ ಗೊತ್ತಿದೆ. ಈ ಜಗತ್ತಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಷ್ಟು ಜೀವಕೋಟಿ ರಾಶಿ ಇದ್ದಾವೋ ಎಲ್ಲರ ಹಣೆ ಬರನು ಅವನೇ ಬರೆಯೋದು, ಎಲ್ಲರ ವಿಚಾರನೂ ಅವನಿಗೆ ಗೊತ್ತು. ಯಾರೂ ಕೂಡ ಅವನ ಕಣ್ಣು ತಪ್ಪಿಸಿ ಏನೇನೂ ಮಾಡೋಕ್ಕಾಗೋದಿಲ್ಲ.
ಕೆಲವು ಧರ್ಮಗ್ರಂಥಗಳು ಹೇಳ್ತವೆ ಏನಂತಂದರೆ, ನಾವೆಲ್ಲ ಆ ಪರಮಾತ್ಮನಿಂದ ಬಂದಂಥವ್ರು, ಶಿವಲೋಕದಿಂದ ಬಂದಂಥವ್ರು, ಮತ್ತೆ ನಾವು ಅಲ್ಲಿಗೆ ಹೋಗಬೇಕಾಗತ್ತೆ. ಅವತ್ತು ನಮ್ಮ ಪಾಪ ಪುಣ್ಯಗಳನ್ನು ಪರಮಾತ್ಮ ಅಳಿತಾನೆ. ಅಳೆದು ಪಾಪ ಮಾಡಿರೋರಿಗೆ ಶಿಕ್ಷೆ ಕೊಡ್ತಾನೆ, ಪುಣ್ಯ ಮಾಡಿರೋರಿಗೆ ಅಲ್ಲೇ ಅವನ ಒಂದು ಶಿವಲೋಕದಲ್ಲಿ ಜಾಗ ಕೊಡ್ತಾನೆ. ಹಾಗೆ ಅಂತ ಹೇಳಿಬಿಟ್ಟು ನಮ್ಮಲ್ಲಿ ಎಲ್ಲ ಧರ್ಮಗ್ರಂಥಗಳನ್ನು ಕೂಡ ನಂಬಿಕೆ ಇದೆ. ಅಲ್ಲಿ ಪರಲೋಕದಲ್ಲಿ ಅಂದರೆ ಪರಮಾತ್ಮನ ಮುಂದೆ ಅವನು ಪರಮಾತ್ಮನು ನಿರೂಪಣೆ ಮಾಡಿದಂತಹ ಸತ್ಯಗಳನ್ನು ನಾವು ಒಪ್ಕೊಳ್ಳಿಲ್ಲ ಅಂತಂದರೆ, ಹೇ ಇಲ್ಲ ಇಲ್ಲ ದೇವರೇ ಶಿವನೇ, ಇಲ್ಲ ಇಲ್ಲ ನಾನಿದೆಲ್ಲ ಮಾಡೇ ಇಲ್ಲ ಅಂತ ಅಂದರೆ ಅಲ್ಲಿ ಬರೀ ಆತ್ಮ ಹೋಗಿರ್ತದೆ. ಆ ಆತ್ಮಕ್ಕೆ ಇಲ್ಲಿ ಸತ್ತು ಮಣ್ಣಾಗಿರ್ತದಲ್ಲ ಈ ಶರೀರ, ಈ ಶರೀರವನ್ನು ಅಲ್ಲಿ ಜೋಡಣೆ ಮಾಡ್ತಾನಂತೆ. ಆ ಆತ್ಮಕ್ಕೂ ಈ ಶರೀರಕ್ಕೂ ಜೋಡಣೆ ಮಾಡ್ತಾನಂತೆ. ಜೋಡಣೆ ಮಾಡಿದಾಗ ಈ ಇಂದ್ರಿಯಗಳು, ಈ ಕಿವಿ, ಕಣ್ಣು, ಮೂಗು ಇವೆಲ್ಲ ಸಾಕ್ಷಿ ಹೇಳ್ತಾವಂತೆ. ಹೌದು, ಇವನು ಮಾಡಿದ್ದಾನೆ, ಇವನು ಮಾಡಿದ್ದಾನೆ ಅಂತೇಳಿ. ಯಾಕೆಂದರೆ ಪ್ರಿಂಟ್ಸ್ ಎಲ್ಲ ಇದ್ದಾವಲ್ಲ, ಅವು ಹೇಳ್ತಾವಂತೆ. ಈ ರೀತಿ ಪರಮಾತ್ಮ ಶಿವ ಎಲ್ಲವನ್ನು ಬಲ್ಲವನಾಗಿದ್ದಾನೆ. ಅವನಷ್ಟೇ ಅಲ್ಲ, ಅವನು ತ್ರಿಕಾಲ ಜ್ಞಾನಿಯಾಗಿದ್ದಾನೆ, ಅವನು ಸರ್ವಸ್ವವನ್ನು ಬಲ್ಲವನಾಗಿದ್ದಾನೆ. ಅದರಿಂದ ನಾವು ಹೆಂಗಪ್ಪ ದೇವರು ಇಷ್ಟು ಕೋಟಿ ಜನಸಂಖ್ಯೆಯಲ್ಲಿ ನಾನು ಮಾಡಿದ ತಪ್ಪನ್ನು ಹುಡ್ಕಕ್ಕೆ ಸಾಧ್ಯ, ಅವನಿಗೆ ಕನ್ಫ್ಯೂಷನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಯಾರು ಪ್ರಯತ್ನ ಪಟ್ಟರೆ ಅದು ಸಾಧ್ಯವಾಗದ ಮಾತು. ಅವನ ಸಾಕ್ಷಿ ಮುಂದೆ ನಮ್ಮದೇನು ಕೂಡ ನಡೆಯೋದಿಲ್ಲ. ಎಲ್ಲರನ್ನು ಗಮನಿಸ್ತಾನೆ. ಅದರಿಂದ ನಮಗೆ ಆ ಪರಮಾತ್ಮನ ಮೇಲೆ ನಂಬಿಕೆ ಇರಬೇಕು. ಅವನು ನೋಡ್ತಾ ಇದ್ದಾನೆ, ಅವನು ಪ್ರತಿಯೊಂದು ಗಮನಿಸ್ತಾ ಇದ್ದಾನೆ ಅನ್ನುವಂತಹ ದೇವರ ಭಯ ಇರಬೇಕು, ಶಿವನ ಭಯ ಇರಬೇಕು.
ಜನರು ದಾನ ಧರ್ಮ ಏಕೆ ಮಾಡುತ್ತಿಲ್ಲ?
ಜನರು ದೇವರು ಕೊಟ್ಟಾಗ, ಆ ಶಿವ ಅನುಗ್ರಹ ಮಾಡಿದಾಗ ದಾನ ಧರ್ಮ ಮಾಡೋದಿಲ್ಲ, ಯಾಮಾರಿಬಿಡ್ತಾರೆ. ದೇವರು ಕೊಡೋದು ಏನಕ್ಕೆ ಅಂತಂದರೆ ಅವರು ಹಿಟ್ಟು ಸತ್ತೋಗೋದಕ್ಕಲ್ಲ, ಅಥವಾ ಮುಂದಿನ ಜನಾಂಗಕ್ಕೆ ಕೊಟ್ಟೋಗೋದಕ್ಕಲ್ಲ. ಅವ್ರು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ಕಳ್ಕೊಳ್ಳಿ, ದಾನ ಧರ್ಮ ಮಾಡಲಿ, ನಾನು ಕೊಟ್ಟಿದ್ದನ್ನು ಸಮಾಜಕ್ಕೆ ಕೊಡಲಿ, ಒಳ್ಳೆಯ ಮಾರ್ಗದಲ್ಲಿ ದೈವ ಮಾರ್ಗದಲ್ಲಿ ಖರ್ಚು ಮಾಡಿ ಪುಣ್ಯ ಸಂಪಾದನೆ ಮಾಡಿಕೊಳ್ಳಿ ಅಂಥೇಳಿ ಪರೀಕ್ಷೆ ಮಾಡಲಿಕ್ಕೆ ಕೊಡ್ತಾನೆ ಪರಮಾತ್ಮ ಶಿವ. ಸಂಪತ್ತನ್ನು, ಹಣವನ್ನು, ದ್ರವ್ಯಗಳನ್ನು ಪರೀಕ್ಷೆ ಮಾಡಲಿಕ್ಕೆ ಕೊಡ್ತಾನೆ. ಅಂತಹ ಕಾಲದಲ್ಲಿ ಹ್ಯಾಮಾರಬಾರ್ದು. ಮನುಷ್ಯ ಶಕ್ತಿ ಮೀರಿ ದಾನ ಧರ್ಮ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಅವನ ಕರ್ಮ ಅದು ಒಂದು ಕರ್ಮ ಆಗಿಬಿಡ್ತದೆ. ಕೇಳ್ತಾನೆ ನಾಳೆ ದಿನ, ಅಪ್ಪ ನಿನಗೆಲ್ಲ ಕೊಟ್ಟಿದ್ದೆ, ನೀನು ಪಾಪಗಳನ್ನು ಕಳ್ಕೊಳ್ಳುವಷ್ಟು ದಾನ ಧರ್ಮ ಮಾಡ್ಬೋದಾಗಿತ್ತು, ಪುಣ್ಯವನ್ನು ಬೇಕಾದಷ್ಟು ಸಂಪಾದನೆ ಮಾಡ್ಕೋಬೋದಾಗಿತ್ತು, ಆದರೆ ನಾನು ಎಷ್ಟು ಕೊಟ್ಟರೂ ಕೂಡ ನೀನು ಅರ್ಥಕೊಳ್ಳೇ ಇಲ್ಲ. ನೀನು ಮುಂದಿನ ಮಕ್ಕಳಿಗೆ ಇಕ್ ಬಂದಿದ್ದೀಯಾ, ಅವ್ರು ತಿಂದು ಉಂಡು ಮಜಾ ಮಾಡ್ತಾರೆ, ನಿನಗೇನು ಬಂತು ಅಂತ ಕೇಳ್ತಾನೆ ಪರಮಾತ್ಮ ಶಿವ. ಆದ್ದರಿಂದ ಶಿವ ಕೊಟ್ಟ ಕಾಲಕ್ಕೆ ಯಾಮಾರಬಾರ್ದು, ಕರೆದು ಕರೆದು ದಾನ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ವಚನಕಾರರು ಹೇಳ್ತಾರೆ. ಅದು ನಮಗೆ ಕೊಟ್ಟಂತಹ ಸಮಯ ಇದೆಯಲ್ಲ, ಅದು ನಮ್ಮ ಪರೀಕ್ಷಾ ಕಾಲ. ಆ ಪರೀಕ್ಷೆನಲ್ಲಿ ನಾವು ಪಾಸಾಗಬೇಕು, ಶಕ್ತಿ ಮೀರಿ ದಾನ ಧರ್ಮವನ್ನು ಮಾಡಬೇಕು. ನೋಡಿ, ನಮ್ಮ ಅರ್ನಿಂಗ್ಸಲ್ಲಿ ಈಗ ನಾವು ಟ್ಯಾಕ್ಸ್ ಕಟ್ಟೇ ಕಟ್ತೀವ, ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತೀವಿ, ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ, ಬೇಕಾದಷ್ಟು ಸೆಸ್ಗಳನ್ನ ಕಟ್ತೀವಿ. ಇಷ್ಟೆಲ್ಲ ಕಟ್ಟುವಾಗ ದಾನ ಧರ್ಮನೂ ಕೂಡ ಮಾಡಬೇಕಾಗಿದೆ. ಅವೆಲ್ಲ ಕೊಟ್ಟರೂ ಕೂಡ ಇನ್ನೂ ನಮ್ಮಲ್ಲಿ 2.5% ಉಳ್ಕೊಂಡಿರ್ತದಂತೆ ನಮ್ಮ ಸಂಪಾದನೆಯಲ್ಲಿ ಅಥವಾ ನಮ್ಮ ಸಂಪತ್ತಲ್ಲಿ ಇನ್ನೂ 2.5% ಉಳ್ಕೊಂಡಿರ್ತದಂತೆ. ಆ 2.5%ನ ನಾವು ಆಡಿಟ್ ಥರ ಮಾಡಿ, ನಾವು ಹೇಗೆ ಆಡಿಟ್ ಮಾಡಿ ನಾವು ಸರ್ಕಾರಕ್ಕೆ ಒಪ್ಪಿಸ್ತೀವೋ ಹಾಗೆ ಆಡಿಟ್ ಮಾಡಿ ಈ 2.5%ನ ನಾವು ದಾನ ಧರ್ಮ ಮಾಡಬೇಕು. ದಾನ ಧರ್ಮ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಅದು ನಮಗೆ ಜೀರ್ಣ ಆಗೋದಿಲ್ಲ, ಅದು ನಮಗೆ ದಕ್ಕೋದಿಲ್ಲ. ಅದು ನಮಗೆ ತೊಂದರೆ ಕೊಟ್ಟು ನೋವುಗಳನ್ನು ಕೊಟ್ಟು ರೋಗ ರುಜಿನಗಳನ್ನು ಉಂಟು ಮಾಡಿ ನಮ್ಮನ್ನು ತಗೊಂಡೋಗಿ ಹಾಸ್ಪಿಟ್ಲಲ್ಲಿ ಮಲಗಿಸ್ಬಿಡ್ತದೆ. ಮಲಗಿಸ್ಬಿಟ್ಟು ವೆಂಟಿಲೇಟರ್ ಮೇಲೆ ಮಲಗಿಸಿ ಆ ದುಡ್ಡು ಆಚೆ ಹೋಗ್ಬಿಡ್ತದೆ. ಅದಕ್ಕೆ ನಾವು ಅವಕಾಶನೇ ಕೊಡಬಾರ್ದು. ಅದಕ್ಕೆ ನಾವು ಜೀರೋ ಬ್ಯಾಲೆನ್ಸ್ ಆದರೂ ಪರವಾಗಿಲ್ಲ, ನಾವು ಹೆಂಗೆ ಸಾಲಗಾರರ ಹತ್ರ ನಾವು ದುಡ್ಡು ತೊಗೊಂಬಂದರೆ ಅವನಿಗೆ ಕೊಟ್ಬಿಟ್ಟು ಹೇ ನಿನ್ನ ಸಾಲ ತೀರ್ತಪ್ಪ ಅಂತ ಹೇಳ್ತೀವೋ ಹಾಗೆ ಈ ಸಮಾಜದ ಈ ಸಾಲಗಳನ್ನು ಸಹ ನಾವು ತೀರಿಸ್ಬಿಡ್ಬೇಕು. ನೋಡಿ, ಸಮಾಜದ ಸಾಲ ಬೇಕಾದಷ್ಟು ಇರ್ತದೆ. ಇವು ನಾವು ಹಾಕ್ಕೊಂಡಿರೋ ಬಟ್ಟೆ ನಾವು ನೇಯ್ಗೆ ಮಾಡಿದ್ವಾ, ಹತ್ತಿ ನಾವು ಬೆಳೆದ್ವಾ, ಹೇಳ್ಬೋದು ನಾವು ದುಡ್ಡು ಕೊಟ್ಟು ತೊಗೊಂಡಿದ್ದೀವ್ರಿ ಅಂತ. ಸಾಧ್ಯನೇ ಇಲ್ಲ, ಅದಕ್ಕೆಲ್ಲ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ಒಂದಲ್ಲ ಎರಡಲ್ಲ, ನಾವು ದಿನನಿತ್ಯ ಬದುಕಿನಲ್ಲಿ ಉಪಯೋಗಿಸುವಂತಹ ಅದೆಷ್ಟೋ ನಮ್ಮ ಉಪಯೋಗಕ್ಕೆ ಬರ್ತಕ್ಕಂಥ ಪದಾರ್ಥಗಳಿದೆಯಲ್ಲ, ಆ ಪದಾರ್ಥಗಳು ಎಲ್ಲದ್ರ ಮೇಲೂ ಕೂಡ ಋಣ ಇದೆ. ಎಲ್ಲ ಭೂಮಿ ಋಣ ಇದೆ, ಆಕಾಶದ ಋಣ ಇದೆ, ಸೂರ್ಯಚಂದ್ರ ಋಣ ಇದೆ, ಇವನ್ನೆಲ್ಲವನ್ನು ಕೊಟ್ಟಂಥ ಪರಮಾತ್ಮ ಋಣ ಇದೆ. ಆದ್ದರಿಂದ 2.5% ನಾವು ನಮ್ಮ ಸಂಪತ್ತಲ್ಲಿ ಅಥವಾ ನಮ್ಮ ಆದಾಯದಲ್ಲಿ, ನಮ್ಮ ಸಂಬಳದಲ್ಲಿ ದಾನ ಧರ್ಮ ಮಾಡಲೇಬೇಕಂತೆ. ಒಂದು ವೇಳೆ ಮಾಡಲಿಲ್ಲ ಅಂತಂದರೆ ಅವನು ಪಾಪಿ ಆಗಿಬಿಡ್ತಾನೆ, ಅವನು ಪಾಪಿ ಆಗಿಬಿಡ್ತಾನೆ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಪಾಪಿಯ ಸೊತ್ತು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಬಾರದಯ್ಯ, ನಾಯಿಯ ಮೊಲೆಯ ಹಾಲು ನಾಯಿ ಮರಿಗಳಿಗಲ್ಲದೆ ಪಂಚಾಮೃತಕ್ಕೆ ಬಾರದಯ್ಯ ಅಂತಾರೆ. ಅದರಿಂದ ಅಂಥ ಒಂದು ಅಧೋಗತಿಗೆ ನಾವು ಹೋಗಬಾರ್ದು. ದಾನ ಧರ್ಮವನ್ನು ನಾವು ಮಾಡಲೇಬೇಕು. ಇಲ್ಲಾಂದರೆ ಅವು ನಮಗೆ ನೋವು ಕೊಟ್ಟು ಹೋಗ್ಬಿಡ್ತವೆ. ಆಮೇಲೆ ದಾನ ಧರ್ಮ ಮಾಡಬೇಕಾದ್ರೆ ಕೀರ್ತಿ ಪ್ರತಿಷ್ಠೆಗೋಸ್ಕರ ಮಾಡಬಾರ್ದು. ಇದರಿಂದ ಈ ದಾನ ಧರ್ಮ ಮಾಡೋದ್ರಿಂದ ನನಗೆ ಕೀರ್ತಿ ಬರ್ತದೆ, ನನಗೆ ಹೆಸರು ಜಾಸ್ತಿ ಆಗುತ್ತೆ, ನಾನೊಬ್ಬ ಪ್ರತಿಷ್ಠಿತ ವ್ಯಕ್ತಿ ಅಂತ ಅನಿಸ್ಕೊಳ್ತೀನಿ ಅನ್ನುವಂತಹ ಮೈಂಡಲ್ಲಿ ಇಟ್ಕೊಂಡು, ಅಂಥ ವಿಚಾರಗಳನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ದಾನ ಧರ್ಮ ಮಾಡಿದ್ರೆ ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ, ಅದರ ಫಲ ನಮಗೆ ಕೊಡೋದೂ ಇಲ್ಲ, ಪರಮಾತ್ಮ ಕೊಡೋದೂ ಇಲ್ಲ. ಹೀಗೆ ನಾವು ನಮ್ಮ ಪ್ರತಿಷ್ಠೆಗಾಗಿ ಹಣ ಖರ್ಚು ಮಾಡಿದರೆ ಅದರಲ್ಲಿ 1% ಕೂಡ ನಮ್ಮ ಅಕೌಂಟ್ಗೆ ಜಮಾ ಆಗೋದಿಲ್ಲ. ಇಲ್ಲಿ ಎರಡು ಅಕೌಂಟ್ ಇದೆ, ಬಿಟ್ಟೋಗೋ ಅಕೌಂಟು, ತೊಗೊಂಡೋಗೋ ಅಕೌಂಟು. ನಾವು ಎಷ್ಟು ಇಲ್ಲಿ ಬಿಡ್ತೀವೋ ಅಷ್ಟು ಅಲ್ಲಿ ಜಮಾ ಆಗುತ್ತೆ. ಇಲ್ಲಿ ನಾವು ಎಷ್ಟು ಮಡಗ್ತೀವೋ ಅಲ್ಲಿ ಜೀರೋ ಬ್ಯಾಲೆನ್ಸ್ ಆಗಿಬಿಡ್ತದೆ. ಅದರಿಂದ ನಾವು ಇಲ್ಲಿ ಎಷ್ಟು ಕೊಡ್ತೀವೋ ಅಲ್ಲಷ್ಟು ಡೆಪಾಸಿಟ್ ಆಗುತ್ತೆ. ಬಿಟ್ಟೋಗೋದು ಒಂದು ಪ್ರಾಪರ್ಟಿ, ತೊಗೊಂಡೋಗೋದು ಒಂದು ಪ್ರಾಪರ್ಟಿ. ಬಿಟ್ಟೋಗೋದು ಒಂದು ಗಂಟು, ತೊಗೊಂಡೋಗೋದು ಒಂದು ಗಂಟು. ಆದ್ದರಿಂದ ನಾವು ಬಿಟ್ಟೋಗೋದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು, ತೊಗೊಂಡೋಗೋದ್ರ ಬಗ್ಗೆ ನಾವು ಯಾವಾಗಲೂ ಯೋಚನೆ ಮಾಡಬೇಕು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತೇನೆ ಬೇಡ, ಮುಂದಿನ ಫಲದಲ್ಲಿ ಅರಸಿಕೋ. ಹೀಗೆ ನಾವು ನಮಗೆ ಪರಮಾತ್ಮ ಶಿವ ಅನುಗ್ರಹ ಮಾಡಿದಂತಹ ಸಂಪತ್ತು, ಸಿರಿ, ಧನ, ಧಾನ್ಯಗಳನ್ನೆಲ್ಲವನ್ನು ಕೂಡ ಯಥೇಚ್ಛವಾಗಿ ಶಕ್ತಿ ಮೀರಿ ದಾನ ಧರ್ಮ ಮಾಡಬೇಕಾಗಿದೆ. ಅದು ಹೇಗೆ ಮಾಡಬೇಕು ಅಂತಂದರೆ, ಅದು ದೈವ ಮಾರ್ಗದಲ್ಲಿ ದಾನ ಧರ್ಮ ಮಾಡಿದವನಿಗೆ ಪರಲೋಕದಲ್ಲಿ ಪದವಿಯುಂಟು, ಪರಲೋಕದಲ್ಲಿ ಪದವಿ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಯಾವುದೋ ಮಾರ್ಗದಲ್ಲಿ ಮಾಡೋದಲ್ಲ, ಅದರಲ್ಲೂ ದಾನ ಧರ್ಮ ಮಾಡೋದಕ್ಕೂ ಕೂಡ ಬೇರೆ ಬೇರೆ ವಿಧಾನಗಳಿದ್ದಾವೆ. ಯಾವುದೋ ದುರ್ಮಾರ್ಗದಲ್ಲಿ, ದುಶ್ಚಟದಲ್ಲಿ, ಇನ್ಯಾವುದೋ ಇನ್ಯಾವುದೋ ಇನ್ಯಾವುದಕ್ಕೋ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ದೈವ ಮಾರ್ಗದಲ್ಲಿ ಮಾಡಿದ ದಾನ ಧರ್ಮ ಅವನಿಗೆ ಪರಲೋಕದಲ್ಲಿ ಪದವಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಬಂಧುಗಳೇ, ನಮಗೆ ಎಷ್ಟೇ ಕೊಡಲಿ ಪರಮಾತ್ಮ, ನಾವು ಕೊಟ್ಟು ತಿನ್ನಬೇಕು, ಒಬ್ಬರಿಗೆ ಹಂಚಿ ತಿನ್ನಬೇಕು ಅಂತ ಮಹಾನುಭಾವ ಬಂದಾಗ ನಮ್ಮಲ್ಲಿ ಸ್ವತಃ ತಾನೇ ಬರ್ತದೆ. ಹೌದಪ್ಪ, ಇವತ್ತು ನಾನು ಬೆಳಗ್ಗೆ ಎದ್ದರೆ ಯಾರಿಗಾರ ಒಂದು ಚೂರು ನನ್ನಿಂದ ಸಹಾಯ ಆಗಲಿ, ಕಾಯ ವಾಚ ಮನಸ್ಸ ಯಾವುದೋ ಒಂದು ತ್ರಿಕರಣದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಜನಗಳ ಕಲ್ಯಾಣಕ್ಕೆ, ಜನಗಳಿಗೆ ನನ್ನಿಂದ ಉಪಕಾರ ಆಗಬೇಕು, ಸಮಾಜ ಸೇವೆ ಆಗಬೇಕು, ದೇಶ ಸೇವೆ ಆಗಬೇಕು. ಕೊನೆಗೆ ನಮ್ಗೆ ಯಾರಿಗೂ ಮಾಡೋಕ್ಕಾಗಲಿಲ್ಲ ಅಂತಂದರೆ ನನ್ನ ಅಕ್ಕಪಕ್ಕ ನನ್ನ ಒಡ ಹುಟ್ಟಿದವ್ರಿಗಾದ್ರೂ ಕೂಡ ಒಂದಷ್ಟು ನಾನೇನಾದರೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಹಂಬಲ ನಮಗಿರಲೇಬೇಕು. ನಾವೆಲ್ಲರೂ ದಾನ ಧರ್ಮ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳೇಬೇಕಾಗಿದೆ.
ಹುಟ್ಟು ಸಾವಿನ ಅರ್ಥವೇನು?
ಹುಟ್ಟು ಸಾವಿನ ಅರ್ಥ ಪಾಪ ಪುಣ್ಯಗಳ ಲೆಕ್ಕಾಚಾರ. ಮನುಷ್ಯ ಹುಟ್ಟೋದೇ ಪಾಪ ಮಾಡಿ, ಎಲ್ಲ ಪಾಪಾತ್ಮರೇ. ಈ ಭೂಮಿ ಮೇಲೆ ಬರೋರು ಎಲ್ಲರೂ ಕೂಡ ಪಾಪಾತ್ಮರೇ. ಆ ಪಾಪಾತ್ಮರು ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ ಒಂದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿದಾಗ ಅವರೇನು ಮಾಡ್ತಾರೆ? ಪುಣ್ಯಾತ್ಮರಾಗ್ತಾರೆ. ಇನ್ನೊಂದಷ್ಟು ಒಳ್ಳೆ ಮಾಡಿದಾಗ ಇನ್ನೊಂದಷ್ಟು ಒಳ್ಳೇದು ಮಾಡಿದಾಗ ಅವರು ಮಹಾತ್ಮರಾಗ್ತಾರೆ. ಹೀಗೆ ನಂತರ ಆ ಮಹಾತ್ಮರಾದಂಥವರು ಆ ದೈವಿಕ ಕರುಣೆಗೆ ಹತ್ತಿರ ಆದಾಗ ಅವರಿಗೆ ಸ್ವರ್ಗ ಸಿಗುತ್ತೆ, ಅವರಿಗೆ ಮುಕ್ತಿ ಸಿಗುತ್ತೆ. ಒಟ್ಟಾರೆ ಮನುಷ್ಯ ಇಲ್ಲಿ ಜನ್ಮ ತಗೊಳ್ಳೋದು ಪಾಪ ಮಾಡಿ. ಅವನಿಗೆ ಪಾಪ ಮಾಡಿದ ಮೇಲೆ ಪುಣ್ಯ ಮಾಡಿದ್ರೆ ಸ್ವರ್ಗ, ಪುಣ್ಯ ಮಾಡಲಿಲ್ಲ ಅಂತಂದರೆ ಮತ್ತೆ ಮರುಜನ್ಮ. ಇದೆಲ್ಲವೂ ಕೂಡ ಹಿಂದಿನ ಜನ್ಮದ ಪಾಪ ಪುಣ್ಯಗಳ ಲೆಕ್ಕಾಚಾರ. ಇದರಿಂದ ಯಾರು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇದು ಸೈಕಲ್ ರೀಸೈಕಲ್, ಇದು ಹುಟ್ಟು ಸಾವು ಸಾವು ಹುಟ್ಟು, ಹುಟ್ಟು ಸಾವು ಸಾವು ಹುಟ್ಟು, ಇದು ಸೈಕಲ್ ಹೊಡಿತಾನೇ ಇರಬೇಕಾಗುತ್ತೆ. ಈ ಚಕ್ರದಲ್ಲಿ ತಪ್ಪಿಸ್ಕೊಳ್ಳೋಕ್ಕಂತಲೇ ನಾವು ಮಾನವ ಜನ್ಮಕ್ಕೆ ಬಂದಿರೋದು. ತಪ್ಪಿಸ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಮಾನವ ಜನ್ಮಕ್ಕೆ ಬಂದಿದ್ದು ವ್ಯರ್ಥ ಆಗುತ್ತೆ. ಇವೆಲ್ಲ ಕರ್ಮಫಲಗಳಿಂದ ನಾವು ಈಚೆ ಬರಬೇಕು. ನೋಡಿ, ಆತ್ಮ ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಆ ಪಿಂಡದೊಳಗಡೆ ಸೇರ್ಕೊಂಡಾಗ ಅದಕ್ಕೆ ಹೇಳ್ತೀವಿ ಜನನ ಅಂತ ಹೇಳ್ತೀವಿ. ಯಾವತ್ತೂ ಆತ್ಮ ತಾಯಿಯ ಗರ್ಭದಲ್ಲಿ ಒಂದು 3ರಿಂದ 4 ತಿಂಗಳ ಆ ಭ್ರೂಣದಲ್ಲಿ ಸೇರ್ಕೊಳ್ಳುತ್ತೋ ಆವತ್ತು ಆ ಪಿಂಡಕ್ಕೆ ಚೈತನ್ಯ ಬರ್ತದೆ, ಆ ಪಿಂಡಕ್ಕೆ ಜೀವ ಬರ್ತದೆ. ಆವತ್ತು ಆ ಆತ್ಮ ಜನ್ಮ ತಾಳ್ತು ಅಂತ. ನಂತರ ಅದು 9 ತಿಂಗಳು ನಿಧಾನವಾಗಿ ವಿಕಾಸ ಆಗ್ತಾ ಹಾಕ್ತಾ ಹಾಕ್ತಾ ಎಲ್ಲ ಅಂಗಾಂಗಗಳು ರೆಡಿ ಆಗ್ತಾ ರೆಡಿ ಆಗ್ತಾ ರೆಡಿ ಆಗ್ತಾ 9ನೇ ತಿಂಗಳಿಗೆ ಅದು ಹೊರ ಬರ್ತದೆ. ಆ ಹೊರ ಬಂದಿದ್ದಿನ ನಾವು ಜನ್ಮ ದಿನಾಂಕ ಅಂತ ತಿಳ್ಕೊಳ್ತೀವಿ. ಹೊರ ಬಂದಿದ್ದು ಅವತ್ತು ಯಾವುದು ಅಂತಂದರೆ ದೇಹ ಅಷ್ಟೇ. ಈ ದೇಹ ಅವತ್ತು ಹೊರಗೆ ಬಂದಿದ್ದು. ಆ ದೇಹದಲ್ಲಿ ಯಾವತ್ತು ಆತ್ಮ ಸೇರ್ಕೊಳ್ತೋ 9 ತಿಂಗಳ ಹಿಂದೆ ಅದು ಎಲ್ಲರ ಜನ್ಮ ದಿನಾಂಕ. ಆ ಜನ್ಮ ದಿನಾಂಕ ನಮಗೆ ಯಾರಿಗೂ ಗೊತ್ತಿಲ್ಲ, ದೇವರು ಗೌಪ್ಯವಾಗಿಡ್ತಾನೆ, ಅದನ್ನು ಯಾರಿಗೂ ಹೇಳೋದಿಲ್ಲ. ಮತ್ತು ಮರಣ ದಿನಾಂಕವನ್ನು ಯಾರಿಗೂ ಹೇಳೋದಿಲ್ಲ. ಇವೆರಡೂ ಕೂಡ ಪರಮಾತ್ಮನ ಲೆಕ್ಕಾಚಾರದಲ್ಲಿದೆ. ಅದಕ್ಕೆ ಹುಟ್ಟು ಸಾವೆಲ್ಲ ಅವನ ಕೈನಲ್ಲೈತಪ್ಪ ಅಂತ ಹೇಳ್ತೀವಿ. ಹಿಂಗೆ ತೋರಿಸ್ತೀವಿ ಮೇಲ್ಗಡೆ, ಹುಟ್ಟು ಸಾವೆಲ್ಲ ಅವನ ಕೈನಲ್ಲಿದೆಯಪ್ಪ ಅಂತ. ನಮಗೆ ಗೊತ್ತಿರೋದೇನು, ಮಗು ಯಾವತ್ತು ಹುಟ್ಟುತ್ತೋ ಆವತ್ತು ಜನ್ಮ ದಿನಾಂಕ ಅಂತ ಬರ್ಕತ್ತೀವಿ. ಇಲ್ಲ, ಅದು ಆ ಮಾಂಸ ಪಿಂಡದಿಂದ ತಯಾರಾದಂತಹ ಆ ದೇಹ ಈಚೆ ಬಂತಷ್ಟೇ. ಅದಕ್ಕೆ ಮುಂಚೆ ಆ ದೇಹಕ್ಕೆ ಜೀವ ಬಂದಿದ್ದು ಯಾವತ್ತು ಅಂತಂದರೆ ಆತ್ಮ ಸೇರಿಕೊಂಡಿದ್ದಿನ. ಆತ್ಮ ಸೇರಿಕೊಂಡಿದ್ದಿನ ನಮಗೆ ಯಾರಿಗೂ ಗೊತ್ತಾಗೋದಿಲ್ಲ. ನೋಡಿ, ಇಲ್ಲಿ ಆತ್ಮ ಪ್ಲಸ್ ಪಿಂಡ is equal to ಜನನ. ಆತ್ಮ ಪ್ಲಸ್ ಪಿಂಡ is equal to ಜನನ. ಅದೇ ದೇಹ ಮೈನಸ್ ಆತ್ಮ ಆದರೆ ಸಾವು.
ದೇಹ ಮೈನಸ್ ಆತ್ಮ is equal to ಸಾವು. ಇಷ್ಟೇ ಮನುಷ್ಯನ ಸಾವು ಮತ್ತು ಜನನ. ಈ ಶರೀರದ ಜೊತೆ ಆತ್ಮ ಇದ್ದರೆ, ಉಸಿರಾಡ್ತಾ ಇದ್ದರೆ ಅವನು ಮನುಷ್ಯ. ಉಸಿರು ನಿಂತು ಆತ್ಮ ಹೊರಗಡೆ ಹೋಗಿದ್ರೆ ಅವನು ಹೆಣ, ಅವನು ಸತ್ತ ಹೆಣ ಅಂತ ಕರಿತೀವಿ. ಆ ಮಗು ಹುಟ್ಟೋ ದಿನ ಆ ಮನೆಯಲ್ಲಿ ಏನೋ ಒಂದು ರೀತಿ ಸಂಭ್ರಮ, ಎಲ್ಲರೂ ನಗ್ತಾ ಇರ್ತಾರೆ, ಎಲ್ಲರೂ ನಗ್ತಾ ಇರ್ತಾರೆ. ಆದರೆ ಆ ಮಗು ಅಳ್ತಾ ಇರ್ತದೆ, ಅಳ್ತಾ ಇರ್ತದೆ. ಇದಕ್ಕೆ ಪರಮಾತ್ಮ ಹೇಳ್ತಾನೆ, ನಿನ್ನ ಕರ್ಮದ ಫಲದಂತೆ ನಿನಗೆ ಮರುಹುಟ್ಟು ಕೊಟ್ಟಿದ್ದೀನಿ, ಹೋಗು, ಇನ್ನೊಂದು 100 ವರ್ಷ ಇಲ್ಲೇ ಹಲಿ, ಇಲ್ಲೇ ಕಷ್ಟ ಬೀಳು ಹೋಗು ಅಂತದೆ. ಇದನ್ನು ಅರಿತಂತಹ ಆ ಆತ್ಮ ಅವತ್ತು ದುಃಖವನ್ನು ವ್ಯಕ್ತಪಡಿಸುತ್ತೆ. ಅಯ್ಯೋ ದೇವರೇ, ನಾನು ಮಾಡಿದ ಪಾಪಗಳಿಗೆ ಲೆಕ್ಕಾಚಾರ ಹಾಕಿ ಮತ್ತೆ ಇನ್ನೊಂದು ಜನ್ಮ ಕೊಟ್ಬಿಟ್ಯಾ ಅಂತ ಹೇಳಿ ಅವತ್ತು ಆ ಆತ್ಮ ಆ ದೇಹದ ರೂಪದಲ್ಲಿ, ಆ ದೇಹದ ಮುಖಾಂತರ ಆ ಆತ್ಮ ಅಳ್ತದೆ. ಆದರೆ ಈ ಜನ ನಗ್ತಾ ಇರ್ತಾರೆ, ನಾವೇ ಇಲ್ಲಿ ಜೈಲಲ್ಲಿದ್ವಿ, ಇನ್ನೊಬ್ಬ ನಮಗೆ ಸದಸ್ಯನಾಗಿ ಈ ಜೈಲಿಗೆ ಬಂದ ಅಂತ ಹೇಳಿ ಅವ್ರಿಗೆ ಸಂಭ್ರಮ. ಆದರೆ ಅದೇ ಆತ್ಮ ಶರೀರವನ್ನು ಬಿಟ್ಟು ಆಚೆ ಹೋಗೋ ದಿನ ನೀವೆಲ್ಲರೂ ಗಮನಿಸಬೇಕು, ಆ ಹೆಣ, ಆ ಡೆಡ್ ಬಾಡಿ ಮುಖದಲ್ಲಿ ಹಸನ್ಮುಖವಾಗಿರ್ತದೆ, ನಗ್ತಾ ಇರ್ತದೆ. ಕೆಲವರು ಮಾತಾಡ್ತಾ ಇರ್ತಾರೆ, ಏ ಆ ಸತ್ತೋಗಿರೋ ನಾನು ನೋಡ್ದ ಮುಖ, ಅವನು ಸತ್ತಂಗೆ ಅನ್ನಿಸ್ತಾ ಇಲ್ವಪ್ಪ, ಎಷ್ಟು ನಗು ಇದೆ ಅವನ ಮುಖದಲ್ಲಿ, ನೋಡ್ದ ನೀನು ಎಷ್ಟು ನಗುನಗ್ತಾ ಸತ್ತಿದ್ದಾನ ಅವನು ಅಂತಾರೆ. ನಗುನಗ್ತಾ ಸತ್ತಿದ್ದಂಗೆ ಇದೆಯಪ್ಪ, ಅವನ ಮುಖದಲ್ಲಿ ಬಹಳ ಪ್ರಸನ್ನತೆ ಇದೆ, ನಗು ಥರ ಇದೆ ಅಂತ ಹೇಳ್ತಾರೆ. ಆವತ್ತು ಆತ್ಮ ಈ ಶರೀರವನ್ನು ಬಿಟ್ಟು ಹೋಗೋ ದಿನ ನಗನಗ್ತಾ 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 ಹೋಗುತ್ತೆ. ಅದ ನಂತರ ಅದು ಸ್ವರ್ಗಕ್ಕೆ ಹೋಗುತ್ತೋ ನರಕಕ್ಕೆ ಹೋಗುತ್ತೋ ಅದು ಬೇರೆ ವಿಚಾರ, ಲೆಕ್ಕಾಚಾರ ಅಲ್ಲಿದೆ. ಆದರೆ ಅದು ಈ ಶರೀರವನ್ನು ಬಿಟ್ಟು ಹೋಗುವಾಗಂತೂ ಅದು ಬಹಳ ನಗ್ನಗ್ತಾ ಬಹಳ ಪ್ರಸನ್ನತೆಯಿಂದ ಹೋಗ್ತಾ ಇರ್ತದೆ. ಆದರೆ ಅವತ್ತಿನ ದಿನ ಜನ ಅಳ್ತಾ ಇರ್ತಾರೆ. ನೋಡಿ, ಇವು ಇಲ್ಲಿ ನಗ್ತಾ ಇದ್ದಂಥವ್ರು, ಹುಟ್ಟಿದ ದಿನ ನಗ್ತಾ ಇದ್ದಂಥವ್ರು ಅಲ್ಲಿ ಅಳ್ತಾ ಇರ್ತಾರೆ. ಯಾಕೆ ಅಂತಂದರೆ ಈ ಹುಚ್ಚೂರು ಪ್ರಪಂಚದಲ್ಲಿ ಇನ್ನೊಬ್ಬ ನಮ್ಮನ್ನು ಬಿಟ್ಟೋದ, ಈ ಜೈಲಿಂದ ಒಬ್ಬ ಬಿಡುಗಡೆ ಆದ, ನಮಗೆ ಬೇಜಾರಾಗುತ್ತೆ ಅವನು ಹೋಗಿದ್ದಕ್ಕೆ, ಅವನು ಇದ್ದಿದ್ರೆ ಚೆನ್ನಾಗಿರೋದು. ಇದು ಈ ಸ್ವರ್ಗ ಮತ್ತು ನರಕದ ಲೆಕ್ಕಾಚಾರ, ಇದು ಈ ಹುಟ್ಟು ಮತ್ತು ಸಾವಿನ ಲೆಕ್ಕಾಚಾರ, ಇವೆಲ್ಲವೂ ಕೂಡ ಈ ಪಾಪ ಪುಣ್ಯ ಮತ್ತು ಪುನರ್ಜನ್ಮ, ಹಿಂದಿನ ಜನ್ಮ, ಇವತ್ತಿನ ಪಾಪಗಳು ಇವೆಲ್ಲ ಸೇರಿಕೊಳ್ಳುತ್ತೆ. ಆದ್ದರಿಂದ ನಾವು ಈ ಹುಟ್ಟು ಸಾವುಗಳಿಂದ ಮುಕ್ತಿ ಪಡಿಬೇಕು ಅಂತಂದರೆ ದೇವರನ್ನು ಅರಿತುಕೊಳ್ಳಬೇಕು, ದೈವಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ದೇವರನ್ನು ಅರಿತರೆ ಸ್ವರ್ಗ, ದೇವರನ್ನು ಅರಿಯದಿದ್ದರೆ ಪುನರ್ಜನ್ಮ. ಇಷ್ಟೇ. ದೇವರನ್ನು ಅರಿತರೆ ಸ್ವರ್ಗ, ದೇವರನ್ನು ಅರಿಯದೇ ಇದ್ದರೆ ಪುನರ್ಜನ್ಮ. ಇದು ಹುಟ್ಟು ಮತ್ತು ಸಾವಿನ.